ಯಾ ಮ್ಯಾಮ್.
ಜಾಬ ಇಲ್ಲ. ನನ್ ಮಧ್ಯಕ್ಕೆ ನಿಂತ್ಕೊಳ್ಳ.
ಏ ಏನ್ ಸಪೋರ್ಟು, ಸೋಷಿಯಲ್ ಸಪೋರ್ಟು.
ಫುಲ್ ಫುಲ್ ಕಟ್ ಮಾಡ್ಬೇಕು ಕುತ್ಕೊಂಡ ಮೇಲೆ ಆರಾಮಾಗಿ. ಅದಕ್ಕೆಲ್ಲ ಅದಕ್ಕೆಲ್ಲ ಆರಾಮಾಗಿ ಕೂರ್ಸಿರೋದು.
ಇದನ್ನೆಲ್ಲ ಒಡೆಯಗಂಟ ಪಾಪ. ಏ ಇನ್ನೊಂದ್ ಮರ ಇದ್ರ ನೋಡಿ ಹೊಡೆದಾಕ್ಬಿಡ ಮತ್ತಾಗ.
ಕೈ ಕೈ ಕೈಯ
ರೈತರ ಮಗ, ರೈತರ ಮಗ, ರೈತರ ಮಗ.
ಸುಮ್ನಿರಿ, ಮೊದ್ಲೇ ಜೋರಾಗಿ ಮಾಡ್ತಾವ್ರೆ, ನೀವು ಜೋಶ್ ಹಾಕ್ಬಿಟ್ಟು ಕೈಗೆ ಏನಾರ.
ರಾಧಾ ಅಲ್ಲ ಮಾಡೋಗು.
ಆ ಕಡೆ ಆ ಕಡೆ ಆ ಕಡೆಗ್ ಬರ್ಲಿ.
ಅವ್ರ ಸ್ಟೋರಿ ಆಗ್ಲಿಂದ ವಿಡಿಯೋನೇ ಮಾಡಿಲ್ಲ ಗುರು, ಸುಮ್ಮ ಹಿಡ್ಕೊಂಡು ನಿಂತಿದ್ದ ನಾನು. ಕೊಡ ಅವಳಿಗೊಂದ್ಸೂರು ಹಿಡ್ಕೊಳ್ಳಿತ್ತು. ಕೊಡ ಕೊಡ ಬೇಗ ಟೈಮ್ ಏನು. ಎಣ್ಣಾಳ ಪೇಮೆಂಟ್ ಕೊಡ್ರಿ ಅವ್ರು.
ಅದು ಒಣದ್ ಒಣದೈತಲ್ಲ, ಅದಕ್ಕೋಸ್ಕರ. ಹಂಗೆ ಡ್ಯಾನ್ಸ್ ಅದ.
ಅಂಜ ತಗೊಂಡು ಫಿಲಮ್ ನೋಡಿದ್ರೆ ಒಂದೊಂದು ಹೊಡಿದ್ರ. ಏ ಒಂದೊಂದು ಹೊರ ಹೊಡ್ಬಿಟ್ಟು ಹೋಗ್ರಪ್ಪ ಪಟಿ ಪಟ್ನ, ಬೇರೆಯವ್ರು ಹೊಡಿಲಿ ತಗ. ರಾಧಾ ಜಾಸ್ತಿ ಆಗೋಯ್ತು, ಎಣ್ಣೆ ಪೇಮೆಂಟ್ನೇ ಕೊಡೋದು, ಜಾಸ್ತಿ ಕೊಡಲ್ಲ ಪೇಮೆಂಟ್. ಕನ್ನಡ ಕಮ್ಮಿ ಪೇಮೆಂಟ್. ಏ ಹುಷಾರು ಕೈ.
ದೀಪು ಕರೆಕ್ಟ್ ಆಗಿ ವಿಡಿಯೋ,
ಹುಲ್ಗೋಡಿ ಅಂದ್ರೆ ಬರೀ ಮಣಕೆ ಹೊಡಿಯದ.
ನಂದ್ ಕರೆಕ್ಟ್ ಆಗಿ ವಿಡಿಯೋ ಮಾಡಿ.
ಆಯ್ತು ಆಯ್ತು. ಏ ಇಲ್ಲಿ ಸ್ವಲ್ಪ ಅಪ್ರಿಷಿಯೇಟ್ ಮಾಡ್ರಪ್ಪ, ಸ್ವಲ್ಪ ಜೋರಾಗಿ ಬೀಳ್ತದೆ. ಏ ಹುಲ್ನೇಟು ಹುಷಾರು ಮೇಡಮ್.
ಅದು ಶಾರ್ಪ್ ಮುಂದೆ ಇಲ್ಲ, ಹಿಂದೆ ಇದೆ.
ಹಾ ಮಚ್ಚಲ್ಲಿ ಹಿಂದೆನೆ ಇರೋದು.
ಚಿಕನ್ ಮಾಡ್ಕೊಂಡು.
ಬೇಗ ಬೇಗ ಒಂಚೂರು ವಿಡಿಯೋ.
ಏಯ್, ಸರಿಯಾಗಿ ಬೀಳ್ತಿಲ್ಲ ಏಟು ಕೈಗೆ, ಹುಷಾರು.
ಮಾ ನಿಧಾನ.
ಹೇಗೆ ಹೇಳ್ತಾರೆ ನೋಡು, ನಾನ್ ಹಿಂಗೆ ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂತ.
ಹ್ಞೂ, ಆಮೇಲೆ ಮಾ
ಹತ್ತಿಗೆ
ನಮ್ಮ ಮಾವ ಏನಿಲ್ಲ ಆಮೇಲೆ ನನ್ನ.
ಅಂಡು ಮುನ್ನೇಟು ಅದು, ಅಂಡು ಮುನ್ನೇಟು, ಅಂಡು ಮುನ್ನೇಟು.
ವಾ, ಹುಲ್ಲಿಗ್ ನೋವಾಗುತ್ತೆ ಮೇಡಮ್, ನಿಧಾನಕ್ಕೆ ಮಾಡಿ.
ಅಲ್ಲಿ ಸುಮ್ಮನೆ ಹೆಂಗೆ ಅದಾಗ ಕೈಗೆ ಕೊಡ್ಕಂಬ್ರು ಮಕ್ಳಿಗೆ. ಏ ಆ ಥರ ಏ ಸರಿ ಇಲ್ಲ, ನಮ್ಗೆ ಎಷ್ಟು ಬಿಡ್ತಾವ.
ಆ, ಮುಂದೆ ಮುಂದೆ ಅದ್ರಲ್ಲಿ ಹೊಡೀರಿ, ಹಿಂದೆ ಅದ್ರಲ್ಲಿ ಹೊಡೆದ್ರೆ ಹೋಗಲ್ಲ, ಮುಂದೆ ಅದ್ರಲ್ಲಿ ಹೊಡೀರಿ. ಇಲ್ಲ ಇಲ್ಲ.
ಸುಮ್ಮಿಲ್ಲ, ಜೋರು ಜೋರು ಬಿಟ್ಟು ಕೈಗೆ ಹಾಕಂದ್ರು ಹೆಂಗೆ ಹೊಡಿಲಿ. ಏ ದಾರಿ ಬಿಡ್ರಪ್ಪ, ಹೆಣ್ಮಗು ಹೆಣ್ಮಗು ದಾರಿ ಬಿಡಿ. ಹೊಡ್ರಿ ಹೊಡ್ರಿ, ಮುಗಿಸಿ ಹಂಗಾರ ಮಾಡಿ. ನಿಧಾನ ನಿಧಾನ ನಿಧಾನ. ಹೆಂಗ್ ಕಟ್ ಮಾಡೋದು
ಏಯ್, ಚೆನ್ನಾಗ್
ಪಟ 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 ಪಟ.
ಹ್ಮ್, ಚೆನ್ನಾಗ್ ಕಟ್ ಮಾಡ್ತೇನೆ.
ಇರೋ ತರಕ ಒಂದ್ ಗಾಡಿ ಹೊಡೆದಾಕ್ಬೇಕು, ಒಂದೊಂದ್ ಕೈ ಹೊಡೆದಾಕ್ಬಿಟ್ಟು ಹೋಯ್ತಿದ್ರಿ. ಏ ನಿಧಾನ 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 ನಿಧಾನ. ಅದು ಹಿಂದ್ಲು ಮೂತಿ ಬೆಟ್ಟು ಬಿಟ್ಬಿಡ್ತದೆ ಬಲ್ದ ಕೈಗೆ.
ನಗದೇನು ಎಲ್ಲಾರು ಫಸ್ಟ್ ಟೈಮ್
ನಿಧಾನ ನಿಧಾನ ನಿಧಾನಾಗಿ ಮಾಡಿ.
ಜೋರಾಗಿ.
ಸ್ವಲ್ಪ ದೂರದಲ್ಲಿ ಹಿಡ್ಕೊಳ್ಳಿ ಕೈ, ಭತ್ತ ಎಷ್ಟರ ಬಿಡು, ಕೈ ಅನ್ನೋ ಬಿಡು. ಓ ಮಿಸ್ ಮಿಸ್.
ಅಣ್ಣ ಯಾರ ಮೇಲೆ ಕೋಪ ಅಣ್ಣ, ಯಾರ ಮೇಲೆ ತೋರ್ಸ್ಕೊತಾ ಇದೀಯ ಅಣ್ಣ?
ಹುಷಾರ್ ಕಣಪ್ಪ, ಬೆಟ್ಟು ಬಿದ್ರೆ ಆರ್ಬಿಡುತ್ತೆ ಹಂಗೆ.
ಗುರು ನಿಂದು ಮೋಸ ಗುರು ನಿಜವಾಗ್ಲೂ.
ಏ ಎಲ್ಲರದು ಮಾಡಿದ್ದೀನಿ, ನಿಂದು ಮಾಡಿದ್ದೀನಿ, ನಿಂದು ಮಾಡಿದ್ದೀನಿ, ತೋರ್ಸ್ಕೊಡ್ಲೆ?
ಎಲ್ಲ ಬರೀ ಹುಡುಗಿರದ ತೆಗಿತಾ ಇದೆ, ಹುಡುಗಿರದ ತೆಗ್ದಿಲ್ಲ ನಿಜವಾಗ್ಲೂ. ತೋರ್ಸಿ ಮತ್ತೆ.
ಹೌದಲ್ಲ ಬ್ರೋ, ಲಾಜಿಕ್.
ಹಾ, ಹುಡುಗಿರ್ದ ಮಾಡಿ ಮಾಡಿ.
ಸರಿಯಾದ ಸರಿಯಾದ ನೋಡಿ, ಸರಿ ಹೊಡಿ ಹೊಡಿ, ಸರಿಯಾದ ಹೊಡಿ. ಹುಷಾರು, ಕೈ ಹುಷಾರು, ನಿಧಾನ ಕೊಡ್ರಿ, ತಲೆ ಕೆಡ್ಸ್.
ಅದು ತುದಿಲಿ ಹೊಡಿಬೇಕು, ತುದಿಲಿ.
ಕೈ ಕೈ ಅಂದ್ಬಿಟ್ಟೆ.
ಹಾ, ಹಿಂದೆ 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 ಕಡೆ.
ಅದು ಹೆಂಗ್ ನಡುತ್ತೈತೆ ಕೈ ಅಂದ್ಮೇಲೆ.
ಡ್ರಿಪ್ ಲೆಕ್ಕ ಗೊತ್ತಾಗ್ತದೆ ನೋಡು, ಮಸ್ತ್ ಇದೆಯಲ್ಲ ಅಂತ ಡ್ರಿಪ್ಲಿಯ.
ಹೌದು. ಕೈ ಕೈ. ಏ ಏ, ನಿಧಾನ ನಿಧಾನ.
ಏ ಮೇಡಮ್ ಮೇಡಮ್ ನಿಧಾನ.
ಹಿಂದೆ ಹಿಡ್ಕಕ್ಕ.
ಇವ್ರ ಗ್ರಿಪ್ಪೇ ಸಿಗ್ತಾ ಇಲ್ಲ ಅಲ್ಲಿ.
ಒಂದ್ ಅಜ್ಜಿ ಬೆಳ್ ಕಟ್ ಮಾಡ್ಕೊಂಡ್ಬಿಟ್ಟಿದ್ವಿ ಬ್ರೋ.
ಸುಮ್ಮನಿರಪ್ಪ, ಹೇಳ್ಬೇಡ, ಈಗಲೇ ನಡೀತದ ಅಲ್ಲಿ. ಹಾ ಸಾಕು ಸಾಕ, ಮುಗೀತ್ ಮುಗೀತ್, ನೆಕ್ಸ್ಟ್. ಬೆಟ್ಟ ಸುಮ್ಮೀರ್ ರಾವ್, ಜೋಶ್ ಮಾಡ್ಬೇಡಿ, ಸುಮ್ಮೀರ್ ರಾವ್. ರಾಧೆ ರಾಧೆ ಫೋನ್ ಬರಲ್ಲ ನೋಡು. ನಿಧಾನ ನಿಧಾನ. ಏ ಹುಷಾರು ಹುಷಾರು ಹುಷಾರು. ಏನ್ ನೋಡೋ ಮಾಡೋರ್ಗಿಂತ ನೋಡೋರ್ಗೆ ಭಯ ಆಯ್ತ. ನೀನ್ ಮಾಡ್ದ್ಯಾ?
ಮಾತಾಡ್, ಆಂಕರಿಂಗ್ ಮಾಡಿ.
ಮಾಡು.
ಮಾಡಿ ಚೇಂಜ್ ಮಾಡ್ತಾನೆ, ಅದನ್ನ ವಾಯ್ಸ್ ತೆಗಿತಾನೆ, ತಲೆ ಕೆಡ್ಸ್ಕೊಬೇಡ. ಮಾತಾಡ್ತೀರ, ಇದನ್ನೆಲ್ಲ ಹಾಕಿದ್ರೆ ಮುಗೀತಲ್ಲ.
ಇಲ್ಲ ಸರ್, ನೀರ್ ಬರಲ್ಲ, ಕೋಲ್ಡ್ ವಾಟರ್ ಸರ್. ಇವಾಗ ಅಲ್ಲ, ಬೆಳಗ್ಗೆ.
ಬಿಸಿನ ಇದು, ಬಿಸಿನಾಗ ಬರ್ತಾ ಇಲ್ಲ.
ಅಲ್ಲ, ಅದ್ರ ನೀರ್ ಅಷ್ಟೇ ನಮಗೆ ಕೊರಿತಾ ಇರುತ್ತೆ.
ಅಲ್ಲ, ಬಿಸಿ ನೀರು ಬರ್ತಾ ಇದೆ ಇದು.
ನಾವು
ಬರ್ತಾ ಬರ್ತಾ ವೀಕ್ನೆಸ್ ಆಗ್ಬಿಡ್ತಾರೆ ಅಷ್ಟೇ. ಸ್ಟಾರ್ಟಿಂಗ್ ಮಗು ಆಗಿದ್ದಾಗ್ಲೂ ಹೆಣ್ಮಕ್ಳು ಸ್ಟ್ರಾಂಗ್.
ಪ್ರಶಾಂತ ಅವನ್ ಬರ್ತ. ಭಕ್ತ ಕುಂಬಾರ.
ಮಿಕ್ಸಿಂಗ್ ಮಾಡೋ ವಿಧಾನ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಹಾ, ನೀನು ಚಪ್ಲಿಕ ಮಾಡಕ್ ಹೋದ್ರ ಅಲ್ಲೇ ಗೊತ್ತಾಗೋಯ್ತಾ?
ಸೋಮವಾರ ತಿನ್ನಂಗಿಲ್ಲ ಅನ್ನಂಗಿಲ್ಲ.
ಯಾವ
ಆಗ ಒಂದೊಂದು ಈಗ ಒಂದೇ ಡ್ರಮ್ ಅಂದ್ರೆ ಹಂಗೆ ಬೇಯಿಸ್ಬಿಟ್ಟು ಇಟ್ಬಿಟ್ಟು ಆರಿದ್ಮೇಲೆ ಎತ್ಕೋಬೋದು.
ನೀರು ಕೊಟ ಕೊಟ ಅಂತ ಕುದಿಬೇಕು ಅಣ್ಣಲ್ಲಿ.
ಬೇಯಿಸ್ತಾ ಇದೀವಿ ಅಂತಂದ್ರೆ ಬೇಗ ಬೇಗ ತೆಗಿತಾ ಇರ್ಬೇಕು, ಅದೇ ನೀರೊಳಗೆ ಹಾಕ್ತಾ ಇರೋದು. ಒಂದ್ ಎರಡು ಮೂರು ಡ್ರಮ್ ಬೇಕಾದ್ರೆ ಬೇಯಿಸ್ಕೋಬೋದು ಅದ್ರಲ್ಲಿ. ಆಮೇಲೆ ನೀರು ಚೇಂಜ್ ಮಾಡಿ ನೀರಲ್ಲಿ ಇದ್ರೆ, ಇಲ್ಲ ಅಂದ್ರೆ ಅದ್ರಲ್ಲಿ ಬೇಯಿಸ್ತೀನಿ ಅಂತಂದ್ರೆ ನೀರೇ ಟಚ್ ಆಗಲ್ಲ ಅದಕ್ಕೆ.
ಸರ್, ಒಂದೇ ಡ್ರಮ್ ಅಲ್ಲಿ ನಾಲ್ಕೈದು ಬ್ಯಾಗ್ನ ಅಜ್ಜಿ ಅಜ್ಜಿ ತೆಗಿಬೋದಲ್ವಾ ಬಿಸಿನೀರಲ್ಲಿ? ಬಿಸಿನೀರಾದ್ರೆ
ಆ, ಒಂದು ಬ್ಯಾಗ್ ಅಜ್ಜಿ
ವಿಡಿಯೋ ಮಾಡ್ಕೊಂಡೆ ಸುರೇಶ್ ಅದ.
ಇಲ್ಲಿ ಮೇಲೆ ನೀರು ಇರ್ಬೇಕು, ಆಗ ಹುಲ್ಲು ಪೂರ್ತಿ ನೆನೆತದೆ. ಇಲ್ಲ ಅಂದ್ರೆ ನೆನೆಯಲ್ಲ. ಆ ಹುಲ್ಲೆಲ್ಲ ನೀಟಾಗಿ ಎತ್ತಲಿ, ಒಂದ್ ಸತಿನೂ ಬಿಡಂಗಿಲ್ಲ ಕೆಳಗಡೆ.
ಜಾಗ ಚೆನ್ನಾಗಿದೆ.
ಇಲ್ಲಾಂದ್ರೆ ನಾಳೆ ನಾಳೆ
ದಮ್.
ಸೋಮವಾರ ತಿನ್ನಂಗಿಲ್ಲ.